Hello everyone, welcome back to my YouTube channel. ಇವತ್ತು ನಾನು ಬೆಳಿಗ್ಗೆನೇ vlogನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಇನ್ನು ಸ್ನಾನ ಎಲ್ಲ ಮಾಡಿಬಿಟ್ಟು ಪೂಜೆಗೆ ಕೂಡ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಬಿಟ್ಟೆ. ಆಮೇಲೆ ಫಸ್ಟಿಗೆ ನಾನು ಎಳ್ನೀರು ಕುಡಿಯೋಣ ಅಂತ ಅಂದ್ಕೊಂಡೆ. ಆದರೆ ಎಳ್ನೀರು ಸಂಜೆ ಕುಡಿಯೋಣ ಇವತ್ತು ಅಂತ ಹೇಳಿಬಿಟ್ಟು ಬೆಳಿಗ್ಗೆನೇ ನೀರಿಗೆ, ನಾರ್ಮಲ್ ವಾಟರಿಗೆ ಸಬ್ಜಾ ಸೀಡ್ಸ್ನ ನೆನೆಸಿಟ್ಬಿಟ್ಟು ಇವಾಗ ಒಂದು ಗ್ಲಾಸ್ ಅದನ್ನೇ ಕುಡಿತಾ ಇದ್ದೀನಿ ನಾನು. ಎಳ್ನೀರನ್ನ ಸಂಜೆ ಕುಡಿಯೋಕ್ಕಾಗುತ್ತೆ ಅಂತ ಅಂದ್ಕೊಂಡು. ಮೊದಲಿಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಇನ್ನು ನಾನು ಸಬ್ಜಾ ಸೀಡ್ಸ್ನ ನೀರಿಗೆ ಹಾಕ್ಬಿಟ್ಟು ಕುಡಿದೆ ಒಂದು ಗ್ಲಾಸು. ನಾರ್ಮಲಾಗಿ ಎಳ್ನೀರಿಗೆ ಹಾಕ್ಬಿಟ್ಟು ಕುಡಿತಿದ್ದಿದ್ದು, ಕೆಲವು ಸಲ ನೀರಿಗೆ ಕೂಡ ಹಾಕ್ಕೊಂಡು ಕುಡಿತೀನಿ. ಹಾಗಾಗಿ ಇವಾಗ ಅದನ್ನು ಕುಡಿದ್ಬಿಟ್ಟು ಇನ್ನು ದೇವ್ರಿಗೆ ಕೂಡ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಹೂವು ಎಲ್ಲ ಇಡೋಣ ಅಂದ್ಬಿಟ್ಟು ನೆನ್ನೆ ಇಟ್ಟಿದ್ದ ಹೂವನ್ನೆಲ್ಲ ತೆಗಿತಿದ್ದೆ. ಹೂವು ಎಲ್ಲ ತೆಗೆದ್ಬಿಟ್ಟು ಇನ್ನು ನಮ್ಮ ಮನೆ ಹತ್ರನೇ ಗಿಡದಲ್ಲೇ ಹೂವನ್ನ ತೊಗೊಂಡ್ಬಂದ್ಬಿಟ್ಟು ಇವಾಗ ದೇವರಿಗೆ ಎಲ್ಲದಕ್ಕೂ ಇಡ್ತಾಯಿದ್ದೀನಿ. ಆಮೇಲೆ ನಾನು ಹೂವೆಲ್ಲ ಇಟ್ಬಿಟ್ಟು ಇನ್ನು ಪೂಜೆ ಕೂಡ ಮಾಡ್ತೀನಿ ಇವಾಗ. ಇವಾಗ ಪೂಜೆ ಕೂಡ ಮಾಡಿ ಆಯಿತು. ಇವತ್ತು ಬೆಳಗ್ಗೆ ಟಿಫನಿಗೆ ಚಿತ್ರಾನ್ನ ಮಾಡ್ತಾಯಿದ್ರು. ಹಾಗಾಗಿ ಅದಕ್ಕೆ ಕರ್ಬೇವಿನ ಸೊಪ್ಪು ಬೇಕಿತ್ತು. ನಮ್ಮ ಮನೆ ಹತ್ರನೇ ಇದೆ ಅಲ್ವಾ ಮರ, ಹಾಗಾಗಿ ಇಲ್ಲೇ ತೊಗೊಬರೋಣ ಅಂದ್ಕೊಂಡ್ವಿ. ನಾರ್ಮಲಾಗಿ ತಂದುಬಿಟ್ಟು ಬಾಕ್ಸಲ್ಲಿ ಇಟ್ಕೊಳ್ತೀವಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ, ಬಟ್ ಖಾಲಿ ಆಗಿತ್ತು. ಹಂಗಾಗಿ ಗಿಡದಲ್ಲೇ ತೊಗೊಂಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನಮ್ಮ ಮನೆ ಹತ್ರನೇ ಇರೋದಲ್ವ, ಹತ್ರನೇ ಇರೋದು ಮನೆ ಮುಂದೆನೇ. ಹಾಗಾಗಿ ನೋಡಿ ದೊಡ್ಡ ಮರ ಇತ್ತು, ಬಟ್ ಕಟ್ ಮಾಡಿದ್ದಾರೆ. ಇವಾಗ ಚಿಕ್ಕ ಚಿಕ್ಕ ಗಿಡ ಇದ್ದಾವೆ. ಇವಾಗ ಅದರಲ್ಲೇ ನಾನು ಒಂದೆರಡು ಕಡ್ಡಿ ತಗೊಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಸಂಜೆ ಟೈಮಲ್ಲಿ ತೊಗೊಬಂದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಬೋದು ಅಂತ ಹೇಳಿ ಇವಾಗ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡ್ಬಿಟ್ಟು ಇನ್ನು ಇವತ್ತು ಬೆಳಿಗ್ಗೆ ಟಿಫನಿಗೆ ಚಿತ್ರಾನ್ನ ಮಾಡ್ತಾಯಿದ್ರು.
ಚಿತ್ರಾನ್ನ ವೀಡಿಯೋ ನಾನೇನು ಶೂಟ್ ಮಾಡ್ಕೊಳ್ಳಿಲ್ಲ ಅಷ್ಟು, ಯಾಕಂದರೆ ನಾರ್ಮಲಾಗಿ ಎಲ್ರಿಗೂ ಗೊತ್ತಿರುತ್ತೆ ಅಂತ ಹೇಳಿಬಿಟ್ಟು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ ಈ ರೆಸಿಪಿನ. ಅದಾದಮೇಲೆ ಟಿಫನ್ ಎಲ್ಲ ತಿಂದಾದಮೇಲೆ ಇನ್ನು ಸಂಜೆ vlogನ ಕಂಟಿನ್ಯೂ ಮಾಡಿದ್ದೀನಿ. ಇದು ಸಂಜೆ ಎಳ್ನೀರನ್ನ ನಾನು ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಮೊದಲಿಗೆ, ಆಮೇಲೆ ಅದಕ್ಕೆ ಲೆಮನ್ನ ಹಾಕ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಸಬ್ಜಾ ಸೀಡ್ಸ್ ಕುಡ್ದಿದ್ನಲ್ಲ, ಹಾಗಾಗಿ ಇವಾಗ ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಸಬ್ಜಾ ಸೀಡ್ಸ್ ಏನು ಹಾಕ್ಕೊಳ್ಳಿಲ್ಲ. ಇನ್ನು ಸಂಜೆ ಎಳ್ನೀರು ಕುಡಿದೆ ನಾನು. ಅದಾದಮೇಲೆ ಇನ್ನು ನೈಟ್ ಡಿನ್ನರಿಗೆ ಇವತ್ತು ಪಲಾವ್ ಮಾಡ್ತಿದ್ರು, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ ಅದನ್ನು ಕೂಡ. ಇವಾಗ ಅದ್ರದ್ದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಹೋಟೆಲ್ ಟೈಪೇ. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಆನಿಯನ್, ಹಾಗೆಯೇ ಹಸಿಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊ, ಧನಿಯಾ ಬೀಜ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು, ಆಮೇಲೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಅದು ಕೂಡ ಫ್ರೈ ಮಾಡಿ, ಆಮೇಲೆ ತೆಂಗಿನ ತುರಿ ಸ್ವಲ್ಪ, ಆಮೇಲೆ ಚಕ್ಕೆ, ಲವಂಗ, ಹಾಗೆ ಕಡಲೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಗಸಗಸೆ ಕೂಡ ಸ್ವಲ್ಪ ಇಷ್ಟನ್ನು ಹಾಕ್ಕೊಂಡು ಒಂದ್ಸಲ ಕ್ಲೀನಾಗಿ ಹಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕು ನೀರು ಹಾಕ್ಕೊಂಡು. ಇವಾಗ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಕಸೂರಿ ಮೇಥಿ, ಹಾಗೆಯೇ ಅದಕ್ಕೆ ನಾವು ಕಟ್ ಮಾಡಿದ್ವಲ್ಲ ತರಕಾರಿ, ಎಲ್ಲ ತರಕಾರಿ ಅಂದರೆ ಕ್ಯಾರೆಟ್, ಬೀನ್ಸ್ ಹಾಗೆ ಪೊಟ್ಯಾಟೊ ಯೂಸ್ ಮಾಡಿರೋದು. ಹಾಗೆಯೇ ಇದೊಂದು ಕಾಳು ಕೂಡ ಯೂಸ್ ಮಾಡಿರೋದು. ಇದೇನಂತಾರೆ ಅಂತ ಗೊತ್ತಿಲ್ಲ, ಬೀನ್ಸ್ ಕಾಳು ಅನಿಸುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕ್ಕೊಂಡು ಹಾಗೇ ಫ್ರೈ ಮಾಡ್ಕೋಬೇಕು. ಅದನ್ನು ಹಾಗೆ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಅರಿಶಿನ ಪುಡಿ ಸ್ವಲ್ಪ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ನಾವು ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕ್ಕೊಂಬಿಟ್ಟು ಒಂದ್ಸಲ ಹಾಗೇ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಅದಕ್ಕೆ ಸ್ವಲ್ಪ ಮೊಸರು ಕೂಡ ಹಾಕಿದ್ದೀನಿ, ಹಾಗೆಯೇ ನಿಂಬೆಹಣ್ಣು ಬೇಕಾದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕಿರೋದು. ಆಮೇಲೆ ಮಿಕ್ಸಿ ಜಾರಲ್ಲೇ ಮಸಾಲೆ ಇರುತ್ತಲ್ವ, ಅದಕ್ಕೇ ನೀರು ಹಾಕ್ಕೊಂಡು ಅದಕ್ಕೆ ಹಾಕ್ಕೊಂಡು ಹಾಗೆಯೇ ಡಬಲ್ ನೀರು ಹಾಕ್ಕೊಂಡು, ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅದ್ರ ಡಬಲ್ ನೀರು ಹಾಕ್ಕೊಂಡು, ಆಮೇಲೆ ಕುದಿ ಬಂದಾದಮೇಲೆ ಅಕ್ಕಿ ಕೂಡ ಹಾಕ್ಕೊಂಡು ರುಚಿ ನೋಡಿ ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಂಡು ಕ್ಲೋಸ್ ಮಾಡೋದು. 2 ವಿಷಲ್ ಆದಮೇಲೆ ಪಲಾವ್ ಕೂಡ ರೆಡಿಯಾಗಿರುತ್ತೆ. ಇವಾಗ ನೋಡಿ ಈ ಥರ ಆಗಿದೆ. ಇನ್ನು ಇವತ್ತು ನೈಟಿಗೆ ಇದೇ ಮಾಡಿದ್ದಿತ್ತು. ನನಗೆ ಈ ಥರ ಮಾಡಿದ್ರೆ ಪಲಾವ್ ತುಂಬ ಇಷ್ಟ ಆಗುತ್ತೆ, ಹೋಟೆಲ್ ಟೈಪೇ ಬರುತ್ತೆ. ಹಾಗಾಗಿ ನನಗೆ ಈ ಥರ ಮಾಡಿದ್ರೆ ಪಲಾವ್ ಇಷ್ಟ ಆಗುತ್ತೆ. ಅದಕ್ಕೆ ಜೊತೆಗೆ ಮೊಸರು ಗೊಜ್ಜು, ಹಾಗೆ ಕ್ಯಾರೆಟ್, ಹಾಗೆ ಸೌತೆಕಾಯಿ ಇಷ್ಟನ್ನು ಇಟ್ಕೊಂಡು ಇವತ್ತು ನೈಟ್ ಡಿನ್ನರ್ ಮಾಡಿದ್ದು. ಆಮೇಲೆ ಸ್ವಲ್ಪ ಬಟ್ಟೆ ಕೂಡ ಮಡ್ಚೋಕ್ಕಿತ್ತು.
ಏನಪ್ಪ ಅಂದರೆ ಬಟ್ಟೆ ತಂದುಬಿಟ್ರೆ ಹಾಗೆ ಇಟ್ಬಿಡ್ತೀನಿ. ನಂಗೆ ಇದೊಂದು ಕೆಲಸ ಅಂದರೆ ಆಗೋದೇ ಇಲ್ಲ, ಬಟ್ಟೆ ಮಡ್ಚೋದು ತುಂಬ ಹಿಂಸೆ ಆಗುತ್ತೆ. ಹಾಗೆ ಇಟ್ಬಿಟ್ರೆ ಇನ್ನೂ ಹಾಗೆ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಮಡ್ಚೋಣ ಅಂತ ಹೇಳ್ಬಿಟ್ಟು ಇವಾಗ ಮಡ್ಚ್ತಿದ್ದೀನಿ. ಅದು ನಂಗೆ ಇಷ್ಟ ಇಲ್ಲ ಈ ಕೆಲಸ ಮಾಡೋದಕ್ಕೆ. ಇನ್ನೇನು ಹಾಗೆ ಇಟ್ಬಿಟ್ರೆ ಜಾಸ್ತಿ ಬಟ್ಟೆ ಆಗೋಗುತ್ತೆ, ಒಂದೇ ಸಲ ಮಡ್ಚೋಕ್ಕಾಗಲ್ಲ ಅಂತ ಅಂದ್ಕೊಂಡು ಅದಕ್ಕೇ ಇವಾಗಲೇ ನಾನು ಮಡ್ಚ್ತಾ ಇದ್ದೀನಿ ಈ ಬಟ್ಟೆಗಳನ್ನು ಕೂಡ. ಇನ್ನು ಈ ಬಟ್ಟೆನೆಲ್ಲನೂ ನಾನು ಬಟ್ಟೆ ಮಡ್ಚ್ಬಿಟ್ಟು ಎತ್ತಿಟ್ಟೆ. ಹಾಗೆಯೇ ಇವತ್ತಿನ vlog ಕೂಡ ಇಷ್ಟೇ, ಸಿಂಪಲಾಗಿ ಇದೊಂದು vlog ಮಾಡಿದ್ದು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.